ರಂಗಭೂಮಿಯ ಕಲಾವಿದ, ಕಿರುತೆರೆ ಮತ್ತು ಬೆಳ್ಳಿತೆರೆಯ ಕಲಾವಿದ, ಜೊತೆಗೆ ಟೆಲಿವಿಷನ್ ಬಂದಾಗ ಜನ ನೋಡೋಕ್ ಶುರು ಮಾಡಿದಾಗ ಅವರ ಮಾತಿಗೆ ಮರಳಾದವರು ನಾವೆಲ್ಲರೂ ಕೂಡ.
ಎಚ್ ಆರ್ ಕೃಷ್ಣಶಾಸ್ತ್ರಿಗಳೇನೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ಸಂಗೀತ ಹೇಳ್ಕೊಟ್ಟಂಥವ್ರು.
ಟಿವಿಲಿ ಕೆಲಸ ಮಾಡಿದಾಗ ಹೊರಗಡೆ ಬಂದ ತಕ್ಷಣ ಯಾರು ಗುರ್ತು ಹಿಡಿದು,
ಸಾರ್ ನಿನ್ನೆ ನ್ಯೂಸ್ ಓದಿದ್ ನೀವೇ ಅಲ್ವಾ ಸಾರ್ ರವೀಂದ್ರನಾಥ್?
ನಿಮ್ಮ ಫ್ಯಾಮಿಲಿ ಟ್ರೀ ಅದಕ್ಕೂ ಮತ್ತು ಚಿತ್ರ ಜಗತ್ತಿಗೂ ಇರುವಂಥ ಲಿಂಕ್ ಹೇಳಿ ಸರ್ ನಮ್ಗೆ.
ಸೊ ಅನುಪ್ರಭಾಕರ್ಗೆ ನಾನು ಸೋದರ ಮಾವ, ಆಶಾರಾಣಿಗೆ ಸೋದರ ಮಾವ, ದೊಡ್ಡಕ್ಕನ ಮಗಳ ಗಂಡ ಅರ್ಜುನ್ ಸರ್ಜಾ ಅಂದರೆ ಸೌತ್ ಇಂಡಿಯಾಗೆ ಸೂಪರ್ ಸ್ಟಾರ್ ಅಲ್ವಾ ಸರ್?
ಹೌದು. ಹೌದು.
ರಾಜೇಶ್ ಅವರು ಎಂಥ ದೊಡ್ಡ ನಟ, ನನಗೆ ಭಾವ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತೆ.
ಬ್ಲ್ಯಾಕ್ ಅಂಡ್ ವೈಟ್ ಯುಗದಿಂದ ಕಲರ್ ಯುಗಕ್ಕೆ ಹೊರಡಿದ್ದು ಹೇಗಿತ್ತು ಸರ್ ಒಂದು ಟೆಲಿವಿಷನ್?
ನಮಗದು ಸಿಕ್ಕಿರೋದು ನಮ್ಮ ಜೀವನದ ಅದೃಷ್ಟ. ದೂರದರ್ಶನದ ಟ್ರಾನ್ಸ್ಮಿಷನ್ ಶುರು ಆಗಿದ್ದೆ Gulbarga. But first I am recognised as a news reader of Chandana. ನಂದು ನೋವು, ನಮ್ಮಪ್ಪ ಏಯ್ಟಿ ಒನ್ನಲ್ಲಿ ಆಕ್ಸಿಡೆಂಟಲ್ಲಿ ಹೋಗಿ ಕೆನರಾ ಬ್ಯಾಂಕ್ ಬಂದೆ, ಬೇರೆ ಥರ ಆಗೋದು ನನ್ನ ಜೀವನ. ಯಾವುದು ಕರೆಕ್ಟಾಗಿ ಆಗಲಿಲ್ಲ ಹರೀಶ್.